ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಈ ಒಂದು ಹೋರಾಟಕ್ಕೆ ಚಾಲನೆಯನ್ನು ಕೊಡ್ಲಿಕ್ಕೆ ಬಂದಿದ್ದಾರೆ. ಅದರಲ್ಲಿ ಮೈಕ್ರೋ ಫೈನಾನ್ಸ್ ಗಳ ಅಪ್ಪ ಇವತ್ತು S K R D P. ಇವತ್ತು ಮಹಿಳೆಯರನ್ನ ಜೀವವನ್ನ ಬಲಿ ತೆಗೆದುಕೊಂಡು ತಪ್ಪಿಸಬೇಕು ಅಂದ್ರೆ ರಾಜ್ಯ ಮಟ್ಟದಿಂದ ಅದನ್ನ ಕಿತ್ತೆಸಿಬೇಕು ಅಂತ ಒಬ್ರು ಕೂಡ ಹಣವನ್ನ ಕಟ್ಟಬೇಡಿ.
ಬಾಬಾ ಸಾಹೇಬರು ಅದೇ ಹೇಳ್ತಾ ಇದ್ರು ಪದೇ ಪದೇ, ದೇವರ ಹೆಸರಿನಲ್ಲಿ ನಿಮ್ಮನ್ನ ಮೋಸ ಮಾಡ್ತಾರೆ. ಪಾಪ ಹೆಣ್ಮಗಳು ಧೈರ್ಯ ತಾಳಲಾರದೆ ಆತ್ಮಹತ್ಯೆ ಮಾಡ್ಕೊಂಡ್ಲು. ಸಾವಿರಾರು ಸಾವುಗಳು ಈ ರಾಜ್ಯದಲ್ಲಿ ಆಗ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ದಂಗೆ ಶಿಕ್ಷಣ, ಜನಜಾಗೃತಿ. ಇಲ್ಲಿ ಮಂಜುನಾಥ್ ಅನ್ನುವಂತ ಒಬ್ಬ ಯುವಕ ನಿಮಗೆ ಲಕ್ಷಾಂತರ ರೂಪಾಯಿ ಕೊಡ್ತೀವಂತ ಆಮಿಷವನ್ನು ಕೊಟ್ಟರು, ಅದಕ್ಕೆ ಬಗ್ಗದನೆ ನಾನು ಜನರ ಪರವಾಗಿ ಇರ್ತೀನಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಮನಸ್ಸು ಮಾಡಿದ್ರೆ ಎಂತ ದೊಡ್ಡ ದುಷ್ಟ ಶಕ್ತಿಯನ್ನು ಕೂಡ ನಾವು ಬಗ್ಗ ಬಡಿಬೇಕು ಅನ್ನೋದಕ್ಕೆ malavalli ತಾಲೂಕಿನ ಮಲಿಯೂರು ಗ್ರಾಮ ಇದೊಂದು ಮಾದರಿ. ಮಾತನಾಡಿದಂತ ಮೊಟ್ಟ ಮೊದಲನೆಯ ಶಾಸಕರವರಿಗೆ ನಾವು ಅಭಿನಂದನೆ ಹೇಳ್ತಾ ಇದೀವಿ.
ಹತ್ರಿ ಅಧ್ಯಕ್ಷರೇ, ಹತ್ರಿ.
बोलो बाबा साहेब अम्बेडकर जी की जय, बोलो भारत माता की।
ಬಂಧುಗಳೇ, ಕಳೆದ ಹದಿನೆಂಟನೇ ತಾರೀಕು ನಮ್ಮ mandya ಜಿಲ್ಲೆಯ malavalli ತಾಲೂಕಿನ ಕಿರ್ಗಾಲು ಹೋಬಳಿಯ ಮಲಿಯೂರು ಅನ್ನೋ ಗ್ರಾಮದಲ್ಲಿ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾ ಸಂಸ್ಥೆ ವತಿಯಿಂದ ಕಿರುಕುಳಕ್ಕೆ ಒಳಗಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡಂಥ ನಮ್ಮ malavalli ತಾಲೂಕಿನ ಹೆಣ್ಮಗಳು ಮಹಾಲಕ್ಷ್ಮಿಯ ಪರವಾಗಿ ಇವತ್ತು ಹೋರಾಟವನ್ನು ಮಾಡಲಿಕ್ಕೆ ರಾಜ್ಯ ವ್ಯಾಪ್ತಿಯಲ್ಲಿ ಸಂಚಾರ ಮಾಡುವಂಥ ಸೌಜನ್ಯ ಸಮಿತಿಯ ಹೋರಾಟಗಾರರ ಮುಂಚೂಣಿ ನಾಯಕರುಗಳು ಇವತ್ತು ನಮ್ಮ malavalli ತಾಲೂಕಿಗೆ ಆಗಮಿಸಿ ಪ್ರಥಮವಾಗಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಈ ಒಂದು ಹೋರಾಟಕ್ಕೆ ಚಾಲನೆಯನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಅವರಿಗೆ malavalli ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ನಾನು ಮೊದಲಿಗೆ ಅವರಿಗೆ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತೇನೆ. ಇವತ್ತು malavalli ತಾಲೂಕಿನಲ್ಲಿ ಅಂತ ಹೇಳಿದ್ರೆ ತಪ್ಪಾಗ್ತದೆ ಏನೋ, ಇಡೀ ರಾಜ್ಯ ವ್ಯಾಪ್ತಿನಲ್ಲಿ ಇವತ್ತು ಮಹಿಳೆಯರ ಮೇಲೆ ದೌರ್ಜನ್ಯಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳ ಒಂದು ಕಿರುಕುಳದಿಂದ. ಅದರಲ್ಲಿ ಮೈಕ್ರೋ ಫೈನಾನ್ಸ್ಗಳ ಅಪ್ಪ ಇವತ್ತು S K R D P. ಇವತ್ತು ಆ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿ ಧರ್ಮಸ್ಥಳ ಶಿಕ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇವತ್ತು ಮಹಿಳೆಯರನ್ನ ಜೀವವನ್ನು ಬಲಿ ತೆಗೆದುಕೊಳ್ಳುವಂಥ ಒಂದು ಬಲಿ ತೆಗೆದುಕೊಳ್ಳೋಕ್ಕೆ ಒಂದು ಗುತ್ತಿಗೆಯನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಏಕೆಂದರೆ ಇವತ್ತು ಆ ಒಂದು ಸಂಸ್ಥೆಯಿಂದ ಕಿರುಕುಳವನ್ನು ಅನುಭವಿಸಿ ಎಷ್ಟೋ ಜನ ಹೆಣ್ಮಕ್ಳುಗಳು ಇವತ್ತು ಜೀವನ ಕಳ್ಕೊಂಡಿದ್ದಾರೆ.
ಎಷ್ಟೋ ಸಂಸಾರಗಳು ಇವತ್ತು ಜೀವನವನ್ನು ಹಾಳು ಮಾಡ್ಕೊಂಡಿದ್ದಾವೆ. ಎಷ್ಟೋ ದಂಪತಿಗಳು ಇವತ್ತು ಆ ಒಂದು ಹಣವನ್ನು ಮರುಪಾವತಿ ಮಾಡಲಿಕ್ಕೆ ಆಗದೇನೆ ವಾರ ವಾರನೂ ಆ ಹಣವನ್ನು ಭರಿಸಲಿಕ್ಕೆ ಸಾಧ್ಯ ಆಗದೆ ಇವತ್ತು ಎಷ್ಟೋ ದಂಪತಿಗಳು ವಿಚ್ಛೇದನವನ್ನು ಪಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೀವು ನಿಮ್ಮ ನಿಮ್ಮ ಮತ್ತೆ ಊರುಗಳಲ್ಲಿ ನಮ್ಮ ಊರುಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಇದೆಲ್ಲವನ್ನು ತಪ್ಪಿಸ್ಬೇಕು ಅಂದರೆ ಇವತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅನ್ನುವಂಥದ್ದು ರಾಜ್ಯ ಮಟ್ಟದಿಂದ ಅದನ್ನು ಕಿತ್ತೆಸಿಬೇಕು ಅಂತೇಳಿ ಇವತ್ತು ಹೋರಾಟವನ್ನು ಏನು malavalli ತಾಲೂಕಿಂದ ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆಲ್ಲದಕ್ಕೂ ಕೂಡ ನಿಮ್ಮ ಸಹಕಾರವನ್ನು ಕೋರ್ತಾ ತಾವು ಏನು ತ ಈಗಾಗಲೇ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಇವತ್ತು ಹಣವನ್ನು ಪಡ್ಕೊಂಡಿದ್ದೀರಿ, ಒಬ್ಬರು ಕೂಡ ಹಣವನ್ನು ಕಟ್ಟಬೇಡಿ. ನೀವು ಈ ಸಂಘವನ್ನು ಬಹಿಷ್ಕಾರ ಮಾಡಬೇಕು. ಈ ನಿಮ್ಮ ಗ್ರಾಮಗಳಿಗೆ ಏನಾದರೂ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಏನಾದರೂ ಬಂದಂತಹ ಸಂದರ್ಭದಲ್ಲಿ ನೀವು ಸಹಾಯವಾಣಿಗೆ ಕರೆ ಮಾಡಬೇಕು, ಡಿ ಸಿ ಅವ್ರಿಗೆ ದೂರನ್ನು ಸಲ್ಲಿಸಬೇಕು, ಪೊಲೀಸ್ನವ್ರಿಗೆ ದೂರನ್ನು ಸಲ್ಲಿಸಬೇಕು. ಆ ರೀತಿಯಲ್ಲಿ ಆ ಸಂಘಗಳನ್ನ ತಾವೆಲ್ಲರೂ ಕೂಡ ದೂರ ಇಡಬೇಕು ಅಂತೇಳಿ ನಾನು ಕರೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಈ ಒಂದು ಹೋರಾಟದಲ್ಲಿ ಮುಂಚೂಣಿ ನಾಯಕರಾದಂಥ ಮಹೇಶ್ ತಿಮರೋಡಿ ಸಾಹೇಬರು ಮತ್ತು ನಮ್ಮ ಗಿರೀಶ್ ಮಟ್ಟಣ್ಣನವರು, ನಮ್ಮ ಪ್ರಸನ್ನ ರವಿಯವರು ಈ ಒಂದು ಕಾರ್ಯಕ್ರಮ ಒಂದು ಹೋರಾಟವನ್ನು ಕುರಿತು ನಿಮ್ಮ ಜೊತೆಯಲ್ಲಿ ಅವರ ಅನಿಸಿಕೆಗಳನ್ನ ಹಂಚ್ಕೊಳ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಒಂದೆರಡು ಮಾತನ್ನು ಅವ್ರು ಆಡಬೇಕು ಅಂತೇಳಿ ನಾನು ಕೋರ್ತೇನೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂಲ ಮಂತ್ರ ಶಿಕ್ಷಣವೇ ಶಕ್ತಿ. ದಲಿತರಲ್ಲಿ, ಹಿಂದುಳಿದ ವರ್ಗದರಲ್ಲಿ, ಶೋಷಿತರಲ್ಲಿ ಮುಂದೆ ಬರಬೇಕು ಅಂತ ಹೇಳಿದರೆ, ಜನಜಾಗೃತಿ ಆಗಬೇಕು ಅಂತ ಹೇಳಿದರೆ ಶಿಕ್ಷಣವೇ ಮೂಲ. ಇಲ್ಲಿ ಏನಾಗಿದೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನೋ ಹೆಸರಿನಲ್ಲಿ, ಪವಿತ್ರ ದೇವಸ್ಥಾನ ಧರ್ಮಸ್ಥಳದ ಹೆಸರಿನಲ್ಲಿ ಯಾರಿಗೆ ಶಿಕ್ಷಣ ಇಲ್ಲ, ಯಾರಿಗೆ ಕಾನೂನಿನ ಅರಿವು ಇಲ್ಲ, ಅಂದರೆ ದುಡಿಯುವ ವರ್ಗ, ಈ ರಾಜ್ಯದ ಬಹುತೇಕ ದುಡಿಯುವ ವರ್ಗ ತಮಗೆ ಅರಿವಿಲ್ಲದೇ ಈ ಅಭಿವೃದ್ಧಿ ಹೆಸರಿನಲ್ಲಿ, ಗ್ರಾಮಾಭಿ ಗ್ರಾಮಾಭಿವೃದ್ಧಿಯ ಹೆಸರಿನಲ್ಲಿ ಏನು ಸಾಲವನ್ನು ಕೊಡ್ತಾ ಇದ್ದಾರೆ, ಸುಲಭ ಸಾಲ ಅಂತ ಹೇಳ್ತಾರೆ. ಅದರಿಂದ ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ, ವಾರದ ಬಡ್ಡಿ ವಸೂಲಿ. ಅದರಿಂದ ಈ ನಮ್ಮ ಅತಿ ದೊಡ್ಡ ಶೋಷಿತ ವರ್ಗ ಈ ಸಾಲದ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇದೆ. malavalliಯಲ್ಲಿ ಮೊನ್ನೆ ನಮ್ಮ ಸ್ನೇಹಿತರಾದಂಥ ಮಂಜುನಾಥ್ ಅವ್ರು ಹೇಳ್ದಂಗೆ, ಪಾಪ ಅವ್ರಿಗೆ ಅರಿವಿಲ್ಲ, ಕಾನೂನಿನ ಅರಿವಿಲ್ಲ, ಬ್ಯಾಂಕಿನ ನಿಯಮದ ಅರಿವಿಲ್ಲ. ಅಂಥವ್ರಿಗೆ ಬರೀ ದೇವರ ಫೋಟೋವನ್ನು ಮುಂದಿಟ್ಟು ಒಂದು ಡಂಬಾಚಾರ ಮಾಡಿ ಧಾರ್ಮಿಕ ಭಯೋತ್ಪಾದನೆಯನ್ನೇ ಹುಟ್ಟಿಸಿ, ಅಷ್ಟೇ ಅಲ್ಲದೆ ಅವಾಚ್ಯ ಶಬ್ದಗಳಿಂದ ಬೈದು ಬಡ್ಡಿ ವಸೂಲಿ ಮಾಡ್ತಾ ಇರುವಂತಹ ಪ್ರಕ್ರಿಯೆ ಏನಿದೆಯಲ್ಲ, ಅದಕ್ಕೆ ಹೆದರ್ಕೊಂಡು ಪಾಪ ಹೆಣ್ಮಗಳು ಧೈರ್ಯ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡ್ಲು. ಆ ಥರ ಅನ ಅನೇಕ ಸಾವಿರಾರು ಸಾವುಗಳು ಈ ರಾಜ್ಯದಲ್ಲಿ ಆಗ್ತಾ ಇದೆ.
ಅದಕ್ಕೆ ಒಂದು ಔಷಧಿ ಏನು ಅಂತ ಹೇಳಿದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ದಂಗೆ ಶಿಕ್ಷಣ, ಜನಜಾಗೃತಿ, ಆ ಒಂದು ಕೆಲಸವನ್ನು ಮಾಡೋದಕ್ಕೆ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿಯವರ ನೇತೃತ್ವದ ಏನು ಸೌಜನ್ಯ ಹೋರಾಟ ಸಮಿತಿ ಇದೆ, ನಾವು ಆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮಗೆ ಸಂತೋಷ ಆಗಿದ್ದವು ಏನು ಅಂತ ಹೇಳಿದರೆ, ಇಲ್ಲಿ ಅಂಬೇಡ್ಕರ್ ಸೈನ್ಯದ ಜಿಲ್ಲಾಧ್ಯಕ್ಷರು ಸಿದ್ದರಾಜು ಅವರು, ಬಂಡಾರು ಸಿದ್ದರಾಜು ಅವರು ಮತ್ತು ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಸುರೇಶ್ ಜಿ ಅವರು. ಆನಂತರ ವಿಶೇಷ ಏನಂತ ಹೇಳಿದರೆ, ಅಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ, ಇಂಥ ಪ್ರಸಂಗದಲ್ಲಿ ರಾಜ್ಯಾದ್ಯಂತ ನಡೆದರೂ ಕೂಡ ಯಾವೊಬ್ಬ ಸ್ಥಳೀಯ ಮುಖಂಡರು ಕೂಡ ಮುಂದೆ ಬರಲಿಲ್ಲ ಅಸಹಾಯಕರ ಪರವಾಗಿ. ಆದರೆ ಇಲ್ಲಿ ಮಂಜುನಾಥ್ ಅನ್ನುವಂತಹ ಒಬ್ಬ ಯುವಕ, ಅವರು ಯಾವ ಅವ್ರಿಗೂ ಕೂಡ ಆಮಿಷವನ್ನು ಕೊಟ್ಟರು, ನಿಮಗೆ ಲಕ್ಷಾಂತರ ರೂಪಾಯಿ ಕೊಡ್ತೀವಂತ ಆಮಿಷವನ್ನು ಕೊಟ್ಟರು. ಅದಕ್ಕೆ ಬಗ್ಗದನೆ ನಾನು ಜನರ ಪರವಾಗಿ ಇರ್ತೀನಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಇದು ಈ ರಾಜ್ಯದ ಒಂದು ಯುವ ಶಕ್ತಿಯ ಒಂದು ಪ್ರತೀಕ. ಯುವಕರು ಮನಸ್ಸು ಮಾಡಿದರೆ ಎಂಥ ದೊಡ್ಡ ದುಷ್ಟ ಶಕ್ತಿಯನ್ನು ಕೂಡ ನಾವು ಬಗ್ಗ ಬಡಿಬೇಕು ಅನ್ನೋದಕ್ಕೆ malavalli ತಾಲೂಕಿನ ಮಲಿಯೂರು ಗ್ರಾಮ ಇದೊಂದು ಮಾದರಿ. ಹಿಂಗಾಗಿ ಅವರೆಲ್ಲರ ಒಂದು ಪ್ರಯತ್ನ, ನಮ್ಮೆಲ್ಲರ ಒಂದು ಪ್ರೇರಣೆ, ಆ sowjanya ಶಕ್ತಿಯ ಪ್ರೇರಣೆಯಿಂದ mandya ಜಿಲ್ಲೆಯಲ್ಲಿ ಒಂದು ಸಹಾಯವಾಣಿ ಆಗುವಂತಹ ನಿಟ್ಟಿನಲ್ಲಿ ಯಾರು ಈ ಬಡ್ಡಿ ದಂಧೆಯಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ, ಅಸಹಾಯಕರಾಗಿದ್ದಾರೆ, ಶೋಷಿತರಾಗಿದ್ದಾರೆ, ಅವರಿಗೆ ಅವರಿಗೋಸ್ಕರ ಒಂದು ಸಹಾಯವಾಣಿ ಪ್ರಾರಂಭ ಆಗಬೇಕು ಅನ್ನೋ ಒಂದು ಪ್ರಯತ್ನ ನಡೆದಿದೆ. ಇದಕ್ಕೆ ಶ್ರೀಯುತ ನರೇಂದ್ರ ಸ್ವಾಮಿ ಅವರು ಶಾಸಕರು, ಮೊಟ್ಟ ಮೊದಲನೇ ಶಾಸಕರು ಅವರು, ಧರ್ಮಸ್ಥಳ ಈ ಧರ್ಮೋದ್ಯಮಿಗಳ ವಿರುದ್ಧ ಮಾತನಾಡಿದಂಥ ಮೊಟ್ಟ ಮೊದಲನೆಯ ಶಾಸಕರು, ಅವರಿಗೆ ನಾವು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿ ಚಲುವರಾಯ ಸ್ವಾಮಿ ಅವರು ಕೂಡ ಒಂದು ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಅಂದರೆ ಈ ಇದೊಂದು ನಮ್ಮ ಆಡಳಿತದಲ್ಲಿನೇ ಒಂದು ಲ್ಯಾಪ್ಸ್ ಆಗಿದೆ ಅನ್ನೋ ಒಂದು ಜನಜಾಗೃತಿಯನ್ನ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಮುಂದೆ ಬರುವಂಥ ದಿನಗಳಲ್ಲಿ ದಯವಿಟ್ಟು ಯಾರು ಕೂಡ ಈ ಅಕ್ರಮ ಬಡ್ಡಿ ದಂಧೆಗೆ ಒಳಗಾಗಬೇಡಿ, ಯಾರು ಕೂಡ ಸಾಲವನ್ನು ಕಟ್ಟಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾಡ್ಕೊಳ್ಬೇಡಿ, ನೀವು ಸಾವಿಗೆ ಶರಣಾಗಕ್ಕೆ ಹೋಗಬೇಡಿ. ಈಗಾಗಲೇ ನೀವು ಕಟ್ಟಿಬಿಟ್ಟಿದ್ದೀರಿ. ಇದು ಮುಂದೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಬ್ಯಾಂಕಿಗೆ ಹೋಗಿ ಬ್ಯಾಂಕಿನಿಂದ ಸ್ಟೇಟ್ಮೆಂಟ್ ತರಿಸ್ಕೊಂಡು ಅಲ್ಲಿ ನೀವು ಬ್ಯಾಂಕಿನ ನಿಯಮದ ಅನುಸಾರ ಕಟ್ಟುವಂಥ ಪ್ರಯತ್ನ ಆಗಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಇವತ್ತು ಬೇರೆ ಬೇರೆ ಮಹಿಳಾ ಸಂಘಟನೆಯವರು, ನಮ್ಮ ಸಹೋದರಿಯರು ಕೂಡ ಬಂದಿದ್ದರು. ಎಲ್ಲರ ಪ್ರಯತ್ನ ಆಗಬೇಕು. ಜನರು ಮೊದಲು ಜಾಗೃತ ಆಗಬೇಕು. ನಾವು ಇಲ್ಲಿ ಜನರಿಗೆ ಜಾಗೃತಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಎಲ್ಲಿ ಮೋಸ ನಡೀತಾ ಇದೆ ಅದು ಆ ಆ ಮೋಸವನ್ನು ತಿಳಿ ಹೇಳುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ತ ಇಡೀ ನಮಗೆ ಬಹಳ ಉತ್ತೇಜನವನ್ನು ಕೊಟ್ಟಂತಹ ಮತ್ತು ಧೈರ್ಯದಿಂದ ಮುಂದೆ ಬಂದಂತಹ ಎಲ್ಲ ಯುವಕರಿಗೆ, ದಲಿತ ಸಂಘರ್ಷ ಸಮಿತಿಗೆ ಮತ್ತು ನಮ್ಮ ಸಮಾಜದ ಎಲ್ಲ ವರ್ಗದ ಜನರಿಗೂ ಕೂಡ ನಾವು ಅದೇ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಜಾಗೃತರಾಗಿ. ದೇವರ ಹೆಸರಿನಲ್ಲಿ, ಬಾಬಾ ಸಾಹೇಬರು ಅದೇ ಹೇಳ್ತಾ ಇದ್ರು ಪದೇ ಪದೇ, ದೇವರ ಹೆಸರಿನಲ್ಲಿ ನಿಮ್ಮನ್ನ ಮೋಸ ಮಾಡ್ತಾರೆ, ದೇವ್ರನ್ನ ಮುಂದಿಟ್ಟು ಮೋಸ ಮಾಡ್ತಾರೆ. ಈಗಲೂ ಕೂಡ ಸ್ವಾತಂತ್ರ್ಯ ಸಿಕ್ಕು ಇಷ್ಟು ಏಳು ದಶಕಗಳಾದರೂ ಕೂಡ ದೇವ್ರನ್ನ ಮುಂದಿಟ್ಟು ಮೋಸ ಮಾಡುವಂಥ ಪ್ರಕ್ರಿಯೆ ಇದೆ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರರ ಹಿತವಾಣಿ ಏನಿದೆ ಈಗಲೂ ಕೂಡ ನಮಗೆ ಅದು ಮಾರ್ಗದರ್ಶಿಯಾಗಿದೆ. ಹೀಗಾಗಿ ಈ ಒಂದು ಮೋಸದಿಂದ, ಈ ಮೋಸದ ಆಟದಿಂದ ದಯವಿಟ್ಟು ಎಲ್ಲ ನಾಗರಿಕರು ಕೂಡ ಜಾಗೃತರಾಗಬೇಕು ಅನ್ನೋದು ನಮ್ಮ ವಿನಂತಿ.
ಈಗ ಎರಡು ವರ್ಷದಿಂದ ಒಕ್ಕೂಟ ಅಂತ ಮಾಡ್ಕೋತೀವಿ. ಉತ್ತರ ಕರ್ನಾಟಕದ ಮುಖಂಡರುಗಳು ನಮ್ಮನ್ನು ನೋಡಿ ಈ ಒಟ್ಟು ಇಪ್ಪತ್ತೈದು ಸಂಘಟನೆಗೆ ಸೇರಿ ಒಂದು ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟ ಅಂತ.
ಹಾ ಹಾ ಇಪ್ಪತ್ತೈದು
ಇಪ್ಪತ್ತೈದು ಕರ್ನಾಟಕದಲ್ಲಿ ಇಪ್ಪತ್ತೈದು ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳು ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅಧ್ಯಕ್ಷರು ಬೀರಪ್ಪ ದೇಶನೂರ್ ಅಂತ, ಬೆಳಗಾಂ ಬೆಳಗಾಂನವರು, ಬೈಲಹೊಂಗಲ ತಾಲೂಕು ಅವರು ರಾಜ್ಯಾಧ್ಯಕ್ಷರು ಮಾಡಿದ್ದೀವಿ.
ಬೆಳಗಾಂ.
ಒಂದು ಎಪ್ಪತ್ಮೂರು ವರ್ಷ ಅವ್ರಿಗೆ.
ಹೋಗ್ಬಿಟ್ಟು ಬಾ ಸುರೇಶ್. ಏ ಕೃಪಾ, ಏ ಚಂದ್ರ ಬಪ್ಪ.
ಗಾಡಿ ಗಾಡಿ ತಿರುಕುಲ್ವಾರ.
ಎಸ್.
ಕೆ ವಿ ಶಂಕರೇಗೌಡ ಮುಖ್ಯ ಸಚಿವರು.